ಶುಭೋದಯ ಎಲ್ಲರಿಗೂ ನಮಸ್ಕಾರ. ಇಂದು ಶುಕ್ರವಾರ ಸೆಪ್ಟೆಂಬರ್. ಇಂದಿನ ಶುಂಠಿ ರೇಟ್ ಏನಿದೆ ಅಂತ ನೋಡೋಣ. ಅದಕ್ಕೂ ಮುಂಚೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ವಿಡಿಯೋನ ಆದಷ್ಟು ನಿಮ್ಮ ರೈತ ಫ್ರೆಂಡ್ಗೆ ಶೇರ್ ಮಾಡಿ, ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. ನಿಮ್ಮ ಊರು ಅಥವಾ ನಿಮ್ಮ ಜಿಲ್ಲೆಯಲ್ಲಿ ಇಂದು ಶುಂಠಿ ರೇಟ್ ಏನಿದೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ನನ್ನ ಇನ್ಸ್ಟಾಗ್ರಾಮ್ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಪ್ಲೀಸ್ ಅಲ್ಲೂ ಕೂಡ ನನಗೆ ಫಾಲೋ ಮಾಡಿ, ಸಪೋರ್ಟ್ ಮಾಡಿ. ಈ ಪೇಜಲ್ಲಿ product unboxing ವಿಡಿಯೋ haktirtni. So please ಅಲ್ಲೂ ಕೂಡ ಇಲ್ಲಿ ಹೇಗೆ ಸಪೋರ್ಟ್ ಮಾಡ್ತಾ ಇದ್ದೀರೋ ಅಲ್ಲೂ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ಬನ್ನಿ ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ಶುಂಠಿ ರೇಟ್ ಏನಿದೆ ಅಂತ ತಿಳಿದುಕೊಳ್ಳೋಣ. ಮೊದಲಿಗೆ ನಮ್ಮ ಹಾಸನ ಜಿಲ್ಲೆ. ಮೊದಲನೇದಾಗಿ ಹೊಸ ಶುಂಠಿ ರೇಟ್ನ ನೋಡೋಣ. ಪ್ರತಿ 60 kg bag ಶುಂಠಿಗೆ 1800ರಿಂದ 2000, 2100 ರೂಪಾಯಿ ತನಕನೂ ಇವತ್ತಿನ ಶುಂಠಿ ರೇಟ್, ಹೊಸ ಶುಂಠಿ ರೇಟ್ ನಡೀತಾ ಇದೆ ಅಂತಲೇ ಹೇಳ್ಬೋದು ನಮ್ಮ ಹಾಸನ ಜಿಲ್ಲೆಯಲ್ಲಿ. ಸೊ ಇಲ್ಲಿ ಮಾರ್ಕೆಟಲ್ಲಿ ಶುಂಠಿ ಕ್ವಾಲಿಟಿ ಮೇಲೆ ಆ ರೇಟ್ ಡಿಪೆಂಡ್ ಆಗಿರತ್ತೆ. ಏನಂತ ಅಂದರೆ ವಾಷಿಂಗ್ ವಿತ್ ಕ್ವಾಲಿಟಿ ಚೆನ್ನಾಗಿತ್ತು ಅಂತ ಅಂದರೆ 2100 ರೂಪಾಯಿ ತನಕನೂ ಇವತ್ತಿನ ಹೊಸ ಶುಂಠಿ ರೇಟ್ ಇದೆ. ಹಾಗೆ ಕ್ವಾಲಿಟಿ ಏನಾದರೂ ಕಮ್ಮಿ ಇತ್ತು ಅಂತಂದರೆ 1100, 1200, 1300 ಈ ಥರ ರೇಟ್ ನಡೀತಾ ಇದೆ. ಇವತ್ತಿನ ರೇಟ್ ನೋಡೋದಾದರೆ ನಿನ್ನೆಗಿಂತ ಇವತ್ತು 100 ರೂಪಾಯಿ ಜಾಸ್ತಿ ಆಗಿದೆ ಅಂತಲೇ ಹೇಳ್ಬೋದು ಹೊಸ ಶುಂಠಿಗೆ. ಹಳೆ ಶುಂಠಿ ರೇಟ್ ನೋಡೋದಾದರೆ ಪ್ರತಿ 60 kg bag ಶುಂಠಿಗೆ 2800ರಿಂದ 3000 ರೂಪಾಯಿ ತನಕನೂ ರೇಟ್ ಇದೆ. ಇನ್ನು ಅರಕಲ್ಗೂಡಲ್ಲಿ ಇವತ್ತಿನ ಹೊಸ ಶುಂಠಿ ರೇಟ್ ಏನಿದೆ ಅಂತ ನೋಡೋಣ. ಪ್ರತಿ 60 kg bag ಶುಂಠಿಗೆ 1600ರಿಂದ 1800 ರೂಪಾಯಿ ತನಕನೂ ರೇಟ್ ಇದೆ. ಇಲ್ಲೂ ಕೂಡ ಹೊಸ ಶುಂಠಿಗೆ ರೇಟ್ ಆಗಿದೆ ಅಂತಲೇ ಹೇಳ್ಬೋದು. ನೆಕ್ಸ್ಟು ಮೈಸೂರಲ್ಲಿ ಹೊಸ ಶುಂಠಿ ರೇಟ್ ಏನಿದೆ ಅಂತ ನೋಡೋದಾದರೆ ಪ್ರತಿ 60 kg bag ಶುಂಠಿಗೆ 1700ರಿಂದ 1800 ಹಾಗೆ 2000 ರೂಪಾಯಿ ತನಕನೂ ರೇಟ್ ಇದೆ. ಇಲ್ಲೂ ಕೂಡ ಮೈಸೂರು ಜಿಲ್ಲೆಯಲ್ಲೂ ಕೂಡ ಹೊಸ ಶುಂಠಿಗೆ ರೇಟ್ ಆಗಿದೆ ಅಂತಲೇ ಹೇಳ್ಬೋದು. ಇನ್ನು ನೆಕ್ಸ್ಟು ಬೇಲೂರಲ್ಲಿ ನೋಡೋದಾದರೆ ಬೇಲೂರಲ್ಲಿ ಇಂದು ಹೊಸ ಶುಂಠಿಗೆ ರೇಟ್ ಏನಿದೆ ಅಂತ ನೋಡೋಣ. ಪ್ರತಿ 60 kg bag ಶುಂಠಿಗೆ 1200ರಿಂದ 1500ವರೆಗೂ ರೇಟ್ ಇದೆ. ಹಾಗೆ ಇಲ್ಲೂ ಕೂಡ ಕ್ವಾಲಿಟಿ ಮೇಲೆ ಡಿಪೆಂಡ್ ಆಗಿರತ್ತೆ. ಕ್ವಾಲಿಟಿ ಚೆನ್ನಾಗಿತ್ತು ಅಂತಂದರೆ 1500, 1700 ರೂಪಾಯಿ ತನಕನೂ ರೇಟ್ ಇದೆ. ಹಾಗೆ ಕ್ವಾಲಿಟಿ ಕಮ್ಮಿ ಇತ್ತು ಅಂತಂದರೆ 800, 1000, 1100 ಈ ಥರ ರೇಟ್ ಇದೆ. ಸೊ ವಾಷಿಂಗ್ ಪ್ಲಸ್ ಶುಂಠಿ ಕ್ವಾಲಿಟಿ ಚೆನ್ನಾಗಿತ್ತು ಅಂತಂದರೆ 2000 ರೂಪಾಯಿ ತನಕನೂ ಬೇಲೂರಲ್ಲಿ ರೇಟ್ ಇದೆ ಅಂತಲೇ ಹೇಳ್ಬೋದು. ಸೊ ಇದಾಗಿತ್ತು ಇವತ್ತಿನ ಶುಂಠಿ ರೇಟು. ಸೊ ಓವರಾಲ್ ನೋಡೋದಾದರೆ ಇಂದು ನಿನ್ನೆಗಿಂತ 100 ರೂಪಾಯಿ ಜಾಸ್ತಿ ಆಗಿದೆ ಅಂತಲೇ ಹೇಳ್ಬೋದು ಹೊಸ ಶುಂಠಿಗೆ.
ಈ ಮಾಹಿತಿ ನಿಮಗೆ ಇಷ್ಟ ಆಗಿತ್ತು ಅಂತಂದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ಈ ವಿಡಿಯೋನ ನಿಮ್ಮ ರೈತ ಫ್ರೆಂಡ್ ಅಥವಾ ನಿಮ್ಮ ಫ್ರೆಂಡ್ಗೆ ಆದಷ್ಟು ಶೇರ್ ಮಾಡಿ, ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. ಹಾಗೆ ಈ ವಿಡಿಯೋನ ಸಬ್ಸ್ಕ್ರೈಬ್ ಮಾಡದಿರೋ ವಿಡಿಯೋ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.